ಲೋ ಪ್ರೊಜೆಸ್ಟ್ರಾನ್ ಪ್ರಾಬ್ಲಮ್ನ ಯಾರು ಫೇಸ್ ಮಾಡ್ತಾ ಇರ್ತಾರೆ, ಅದರಲ್ಲೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನಿಂಗ್ ಮಾಡ್ತಾ ಇರುವಂಥ ಮಹಿಳೆಯರಿಗೆ ಈ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅವರಿಗೆ ಗರ್ಭ ನಿಲ್ಲಲ್ಲ. ಸೊ ಈ ಸಮಸ್ಯೆ ಇದ್ದವರಿಗೆ ಯಾವೆಲ್ಲ ಗುಣಲಕ್ಷಣಗಳು ಕಾಣಿಸ್ಕೊಳ್ಬೋದು ಅಂತ ಪಾರ್ಟ್ ಒನ್ನಲ್ಲಿ ನಾನು ವಿಡಿಯೋಲ್ಲಿ ಹೇಳಿದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಬಂದು ನಿಮಗೆ ಯಾವ ಚಿಹ್ನೆಗಳು ನಿಮ್ಮ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋದಾದರೆ, ನಿಮ್ಮಲ್ಲಿ ಲೋ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಇದೆ ಅಂತ ಹೇಳಿದ್ರೆ ನಿಮಗೆ ಒಂದು ತಿಂಗಳಲ್ಲಿ ಮಧ್ಯ ಮಧ್ಯ ನಿಮಗೆ ಸ್ಪಾಟಿಂಗ್ ಕಾಣಿಸ್ಕೊಳ್ತಾನೆ ಇರುತ್ತೆ. ಹತ್ತು ದಿನಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ, ಇಲ್ಲ ಇಪ್ಪತ್ತೆರಡನೇ ದಿನಕ್ಕೊಮ್ಮೆ, ಇಪ್ಪತ್ತೆಂಟನೇ ದಿನಕ್ಕೊಮ್ಮೆ, ಹೋಲ್ ಮಂತಲ್ಲಿ ನಿಮಗೆ ಅಗೈನ್ ಆ್ಯಂಡ್ ಅಗೈನ್ ಸ್ಪಾಟಿಂಗ್ ಆಗ್ತಾನೆ ಇರುತ್ತೆ ಯಾರೆಲ್ಲ ಮಹಿಳೆಯರಲ್ಲಿ ಲೋ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಇರುತ್ತೋ ಅವರಿಗೆ. ಆ್ಯಂಡ್ ನಿಮಗೆ ಇನ್ ಕೇಸ್ ಏನಾದರೂ ನಿಮ್ಮ ಬ್ರೆಸ್ಟಲ್ಲಿ ಗಂಟಿನ ರೀತಿ ಲಂಪ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಇದು ಕೂಡ ನಿಮಗೆ ಲೋ ಪ್ರೊಜೆಸ್ಟ್ರಾನ್ ಇದೆ ಅಂತಾನೆ ಸೂಚನೆ ಕೊಡುತ್ತೆ. ಯಾವಾಗ ಈಸ್ಟ್ರೋಜನ್ ಜಾಸ್ತಿ ಆಗುತ್ತೋ ಆವಾಗ ಪ್ರೊಜೆಸ್ಟ್ರಾನ್ ಕಡಿಮೆ ಆಗುತ್ತೆ. ಹಾಗಾಗಿ ನಿಮಗೆ ಬ್ರೆಸ್ಟಲ್ಲಿ ನಿಮಗೆ ಸಿಸ್ಟ್ ಅಂದರೆ ಲಂಪ್ಸ್ನ ರೀತಿ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಯಾರಿಗೆಲ್ಲ ಸಡನ್ನಾಗಿ ವೆಯ್ಟ್ ಗೇಯ್ನ್ ಆಗುತ್ತೋ ಅಂಥವರಿಗೂ ಕೂಡ ಲೋ ಪ್ರೊಜೆಸ್ಟ್ರಾನ್ ಇಶ್ಯೂ ಇದೆ ಅಂತಲೇ ಅರ್ಥ. ಆ್ಯಂಡ್ ಯಾರಿಗೆಲ್ಲ ಲೈಂಗಿಕ ಆಸಕ್ತಿ ಕಡಿಮೆ ಇದೆ ಯಾವ ಮಹಿಳೆಯರಲ್ಲಿ, ಅವರಲ್ಲೂ ಕೂಡ ಲೋ ಪ್ರೊಜೆಸ್ಟ್ರಾನ್ ಇಶ್ಯೂ ಇರುತ್ತೆ. ಸೊ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದು ಹೇಗೆ, how to boost progesterone hormone ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ಯಾವ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ಈ ಒಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ನ ನಾವು keep calm and carry on hormone ಅಂತ ಹೇಳ್ತೀವಿ. ಅಂದರೆ ನೀವು ನಿಮ್ಮ ಒಂದು ಮನಸ್ಸನ್ನು, ನಿಮ್ಮ ಒಂದು ಮೈಂಡನ್ನು ಶಾಂತವಾಗಿ ಇಟ್ಕೊಂಡು ನಿಮ್ಮ ಒಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಬೋದು, ಅದು ಕೂಡ ನ್ಯಾಚುರಲ್ ಆಗಿ. ಸೊ ಹಾಗಾಗಿ ಫಸ್ಟ್ ನೀವು ಏನು ಮಾಡಬೇಕು ಅಂತ ನೋಡೋದಾದರೆ ಬ್ರೀದಿಂಗ್ ಎಕ್ಸಸೈಸ್ನ ಮಾಡಬೇಕು. ಅದರಲ್ಲೂ ಡೀಪ್ ಬ್ರೀದಿಂಗ್ ಅಂತ ಏನು ಹೇಳ್ತೀವಿ, ಈ ಒಂದು ಎಕ್ಸಸೈಸ್ ನಿಮಗೆ ತುಂಬ ಒಳ್ಳೆಯ ರೀತಿ ನಿಮ್ಮ ಪ್ರೊಜೆಸ್ಟ್ರಾನ್ನ ನ್ಯಾಚುರಲ್ ಆಗಿ ಬೂಸ್ಟಪ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಬೆಳಗ್ಗೆ ಒಂದು ಇಪ್ಪತ್ತು ನಿಮಿಷ, ಸಂಜೆ ಒಂದು ಇಪ್ಪತ್ತು ನಿಮಿಷ ಡೀಪ್ ಬ್ರೀದಿಂಗ್ ಮಾಡಿ. ಸೊ ಅನುಲೋಮ್ ವಿಲೋಮ್ ಏನಿದೆ ಈ ಒಂದು ಎಕ್ಸಸೈಸಿಂದನೂ ನಿಮಗೆ ಬಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ. ಇಲ್ಲ ನೀವು ಮೆಡಿಟೇಷನ್ಗೆ ಕೂರ್ತಾ ಇದ್ದೀರಾ, ಮೆಡಿಟೇಷನ್ ಮಾಡುವಾಗ ನೀವು ಡೀಪ್ ಬ್ರೀತ್ ಮಾಡ್ತಾ ಇದ್ದೀರಾ ಅಂದ್ರೂ ಓಕೆ. ಸೊ ಯಾವುದೇ ಒಂದು ರೂಪದಲ್ಲಿ ನೀವು ಡೀಪ್ ಬ್ರೀದಿಂಗ್ ಎಕ್ಸಸೈಸನ್ನು ಯಾವುದೇ ಕಾರಣಕ್ಕೂ ಮಾಡಲೇಬೇಕು ಡೈಲಿ. ಸೊ ಇದರಿಂದ ನಿಮ್ಮ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ. ನೀವು ಡೀಪ್ ಬ್ರೀದಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಸ್ಟ್ರೆಸ್ ನಿಮಗೆ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ. ಸೊ ಯಾವಾಗ ನಿಮ್ಮಲ್ಲಿ ಸ್ಟ್ರೆಸ್ ಕಡಿಮೆ ಆಗುತ್ತೋ ಆಟೋಮ್ಯಾಟಿಕಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಕೂಡ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಹಾಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಯಾರಲ್ಲಿ ಕಡಿಮೆ ಇರುತ್ತೋ ಅವರಲ್ಲಿ ಮೆಗ್ನೀಷಿಯಂ ಹಾಗೆ ವಿಟಮಿನ್ ಸಿ, ಜಿಂಕ್ ಈ ಮೂರೂ ಕೂಡ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನೀವು ಮಲ್ಟಿ ವಿಟಮಿನ್ಸ್ನ ಸಪ್ಲಿಮೆಂಟ್ಸ್ನ ನೀವು ತಗೋಬೋದು. ಮಾತ್ರೆ ರೂಪದಲ್ಲಾಗಿರ್ಬೋದು ಅಥವಾ ಸಿರಪ್ ರೂಪದಲ್ಲಾಗಿರ್ಬೋದು ಅಥವಾ ಹರ್ಬ್ಸಲ್ಲಾಗಿರ್ಬೋದು. ಹಾಗೆ ನಿಮ್ಮ ಡೈಲಿ ಡಯಟ್ ಏನು ನೀವು ತಗೊಳ್ತಾ ಇದ್ದೀರಾ ಇದರಲ್ಲಿ ಮೆಗ್ನೀಷಿಯಮ್ ರಿಚ್ ಫುಡ್ ಲೈಕ್ ಹಸಿರು ಸೊಪ್ಪು ತರಕಾರಿಗಳು, ಸೀಡ್ಸು, ನಟ್ಸು, ಬೇಳೆ ಕಾಳುಗಳು ಇದನ್ನು ಆದಷ್ಟು ಜಾಸ್ತಿ ನೀವು ತಿನ್ನಬೇಕಾಗತ್ತೆ. ಆ್ಯಂಡ್ ನೀವು ಡೈಲಿ ಆರೆಂಜ್ ಜ್ಯೂಸ್ ಇಲ್ಲ ಅಂತ ಹೇಳಿದ್ರೆ ಲೆಮನ್ ಜ್ಯೂಸ್ ಇಲ್ಲ ಅಂತ ಹೇಳಿದ್ರೆ ಪೊಮೊಗ್ರೆನೇಟ್ ಜ್ಯೂಸ್, ಈ ರೀತಿ ಜ್ಯೂಸ್ಗಳನ್ನು ಕೂಡ ಡೈಲಿ ಬೇಸಿಸ್ ಮೇಲೆ ನೀವು ತಗೊಳ್ತಾ ಇರಬೇಕಾಗತ್ತೆ. ಹಾಗೆ ಜಿಂಕ್ ರಿಚ್ ಫುಡ್ ಅಂತ ನೋಡುವಾಗ ಅವಕಾಡೋ ಆಗಿರ್ಬೋದು, ಪೊಮೊಗ್ರೆನೇಟ್ ಆಗಿರ್ಬೋದು, ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಇದನ್ನು ನೀವು ಡೈಲಿ ಬೇಸಿಸ್ ಮೇಲೆ ತಗೊಳ್ಬೇಕಾಗತ್ತೆ. ಸೊ ಇದರಿಂದನೂ ನಿಮ್ಮ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ನ ನೀವು ನ್ಯಾಚುರಲ್ ಆಗಿ ಇಂಪ್ರೂವ್ ಮಾಡ್ಕೊಳ್ಬೋದು, ಬೂಸ್ಟಪ್ ಮಾಡ್ಕೊಳ್ಬೋದು. ಹಾಗೆ ನಿಮಗೆ Implantation ಕೂಡ ಸಕ್ಸಸ್ಫುಲ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ಸ್ನ ಕಡೆ ನೋಡೋದಾದರೆ ಇಪ್ಪತ್ತು ನಿಮಿಷ ಡೈರೆಕ್ಟ್ ಸನ್ಲೈಟನ್ನು ನೀವು ತಗೊಳ್ಳೇಬೇಕು. ಹಾಗೆ ಜೆಂಟಲ್ ಎಕ್ಸಸೈಸು, ಓವ್ಯುಲೇಷನ್ ಆದಮೇಲೆ ಒಂದನೇ ದಿನದಿಂದ ನೀವು ಪೀರಿಯಡ್ ಆದ ಒಂದನೇ ದಿನದಿಂದ ಹದಿನಾರು, ಹದಿನೇಳು, ಹದಿನೆಂಟು ದಿನದ ತನಕನೂ ನೀವು ವೆಯ್ಟ್ ಲಿಫ್ಟಿಂಗ್ ಎಕ್ಸಸೈಸ್ ಮಾಡ್ಕೊಳ್ಬೋದು. ಹಾಗೆ ಬೇರೆ ಬೇರೆ ಆಸನಗಳನ್ನು ನೀವು ಟ್ರೈ ಮಾಡ್ಬೋದು, ಇನ್ಕ್ಲೂಡಿಂಗ್ ಕಪಾಲಭಾತಿ. ಬಟ್ ನಿಮ್ಮ ಓವ್ಯುಲೇಷನ್ ಆದ ಮೇಲೆ ನಿಮಗೆ Implantation ನಡೀತಾ ಇರುವಾಗ ಜೆಂಟಲ್ ಎಕ್ಸಸೈಸ್, ವಾಕಿಂಗು, ನಾನು ಹೇಳಿರೋ ರೀತಿ ಬ್ರೀದಿಂಗ್ ಎಕ್ಸಸೈಸು, ಈ ರೀತಿ ನೀವು ಮಾಡ್ಕೊಳ್ಬೇಕು. ಸೊ ಇಪ್ಪತ್ತು ನಿಮಿಷ ನೀವು ಡೈರೆಕ್ಟ್ ಸನ್ಲೈಟ್ ತೊಗೊಳ್ತಾ ಇದ್ದೀರಾ ಅಂದರೆ ಖಂಡಿತ ನಿಮಗೆ ವಿಟಮಿನ್ ಡಿ ಕೂಡ ಇದರಿಂದ ಸಿಗುತ್ತೆ. ಸೊ ಜೆಂಟಲ್ ಎಕ್ಸಸೈಸು ನೀವು ಮಾಡ್ತಾ ಇದ್ದೀರಾ ಡೈಲಿ ಅಂತ ಹೇಳಿದ್ರೆ ಅದರಲ್ಲೂ Implantation ಡೇಸಲ್ಲಿ ನಿಮಗೆ Implantation ಸಕ್ಸಸ್ಫುಲ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ರೆಡ್ ರಾಸ್ಪ್ಬೆರ್ರಿ ಟೀ, ಇದು ಬಂದು ಅಪ್ ಟು ಓವ್ಯುಲೇಷನ್ ಫಸ್ಟ್ ಡೇಯಿಂದ, ಪೀರಿಯಡ್ ಆದ ಫಸ್ಟ್ ಡೇಯಿಂದ ಅಪ್ ಟು ಓವ್ಯುಲೇಷನ್ ನೀವು ರೆಡ್ ರಾಸ್ಪ್ಬೆರ್ರಿ ಟೀ ಕುಡಿಯೋದ್ರಿಂದ ನಿಮಗೆ ಬಂದು ನಿಮ್ಮ ಗರ್ಭಾಶಯದ ಲೈನಿಂಗ್ ತುಂಬ ಚೆನ್ನಾಗಿ ಫಾರ್ಮೇಷನ್ ಆಗಲಿಕ್ಕೆ, ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಇಂಪ್ರೂವ್ ಆಗಿ ನಿಮ್ಮ Implantation ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕೆ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇವತ್ತು ಈ ಒಂದು ನಾನು ಏನು ಟಿಪ್ಸನ್ನು ಹೇಳಿದ್ದೀನಿ, ಇದು ತುಂಬ ಜನರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅದರಲ್ಲೂ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಯಾರಿಗೆಲ್ಲ ಕಡಿಮೆ ಇರುತ್ತೋ ಅವರಿಗೆ ಈ ಎಲ್ಲ ನಾನು ಪಾಯಿಂಟ್ಸ್ಗಳನ್ನು ಏನು ಹೇಳಿದ್ದೀನಿ, ಇದೊಂದು ನೋಟ್ಬುಕ್ಕಲ್ಲಿ ನೀವು ಬರ್ತ್ಕೊಂಡು ಇಟ್ಕೊಂಡು ಅದೇ ರೀತಿ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ನಿಮ್ಮಲ್ಲಿ ಸಕ್ಸಸ್ಫುಲ್ಲಾಗಿ Implantation ಆಗುತ್ತೆ. ಹಾಗೆ ಇನ್ನೊಂದು ವಿಚಾರನ ನಾನು ಹೇಳಬೇಕು, ಲೈಕ್ ಮೆಗ್ನೀಷಿಯಮ್ ಆಗಿರ್ಬೋದು ಅಥವಾ ವಿಟಮಿನ್ ಸಿ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಇದೆಲ್ಲನೂ ನಿಮಗೆ ನ್ಯಾಚುರಲ್ ಆಗಿ ನಿಮ್ಮ ಡಯಟಿಂದನೇ ನೀವು ತೊಗೋಬಹುದು. ಹಾಗೆ ಮಲ್ಟಿವಿಟಮಿನ್ ಸಪ್ಲಿಮೆಂಟ್ಸ್ನ ಕೂಡ ಮಾತ್ರೆ ರೂಪದಲ್ಲಿ ಇಲ್ಲ ಸಿರಪ್ ರೂಪದಲ್ಲಿ ನೀವು ತೊಗೋಬೋದು. ಅದನ್ನು ಬಿಟ್ಟು ಇನ್ನೊಂದು ದಾರಿ ಏನಿದೆ ಅಂದರೆ ನೀವು ಗಿಡಮೂಲಿಕೆಗಳಿಂದ ಕೂಡ ತಗೋಬೋದು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಹತ್ರ ಮರಿಯಂ ಮನೆಮದ್ದು ಅಂತ ಏನಿರುತ್ತೆ, ಇದರಲ್ಲಿ ನಾವು ಹಾಕಿರುವಂತಹ ಗಿಡಮೂಲಿಕೆಗಳು ಈ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸ್ನ ನಿಮಗೆ ತುಂಬ ಚೆನ್ನಾಗಿ ನಿಮ್ಮ ದೇಹಕ್ಕೆ ಕೊಡುತ್ತೆ. ಸೊ ಹಾಗಾಗಿ ನೀವು ಇನ್ನೂ ನಿಮ್ಮ ಒಂದು ಸಕ್ಸಸ್ ರೇಟನ್ನು, ಪ್ರೆಗ್ನೆನ್ಸಿ ಆಗುವಂಥ ಸಕ್ಸಸ್ ರೇಟನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ನಮ್ಮ ಮನೆಯ ಮನೆ ಮದ್ದಿಂದ ಎಷ್ಟು ಜನ ಅವರ ಒಂದು ಕನಸನ್ನು ನನಸು ಮಾಡ್ಕೊಳ್ತಾ ಇದ್ದಾರೆ, ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ನ ಪಡೀತಾ ಇದ್ದಾರೆ ಅಂತ ಈವನ್ ನಾನು ಶಾರ್ಟ್ಸಲ್ಲಾಗಿರ್ಬೋದು ಅಥವಾ ಕಮ್ಯುನಿಟಿ ಪೋಸ್ಟಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ಹೋಗಿ ಚೆಕ್ಔಟ್ ಮಾಡ್ಬೋದು. ನಮ್ಮ ಕ್ಲೈಂಟ್ಸ್ಗಳ ಟೆಸ್ಟಿಮೋನೀಸಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ನಿಮಗೂ ನಮ್ಮ ಮನೆಯ ಮನೆಮದ್ದು ಬೇಕು ಅನ್ನೋದಾದರೆ ರೆಡ್ ರಾಸ್ಪ್ಬೆರ್ರಿ ಟೀ ಕೂಡ ನಮ್ಮ ಹತ್ರನೇ ಅವೈಲೇಬಲ್ ಇದೆ. ಹಾಗೆ ಮರಿಯಂ ಮನೆಮದ್ದು, ನಿಮ್ಮ ಯಾವ ಸಮಸ್ಯೆ ಇದ್ರೂ ಆ ಸಮಸ್ಯೆಗೆ ನಮ್ಮ ಮನೆಮದ್ದನ್ನು ನೀವು ತಗೊಂಡು ತ್ರೀ ಮಂತ್ಸ್ ಟ್ರೈ ಮಾಡ್ಬೋದು. ಸೊ ಇಲ್ಲಿ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮ್ಮ ಟೀಮ್ ಅವರು ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮ ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ತಕ್ಕಂತೆ ನಮ್ಮ ಕಡೆಯಿಂದ ನೀವು ಮರಿಯಂ ಮನೆಮದ್ದನ್ನು ತಗೋಬೋದು. ಸೊ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ಇದರಲ್ಲಿ ನಾನು ಹೇಳಿದಂತಹ ಏನು ಟಿಪ್ಸ್ಗಳಿವೆ, ನಮ್ಮ ಕ್ಲೈಂಟ್ಸ್ಗಳು ಸ್ವತಃ ಫಾಲೋ ಮಾಡಿ ವಿದಿನ್ ತ್ರೀ ಮಂತ್ಸ್ ಒಳಗಡೆನೆ ಸಕ್ಸಸ್ಫುಲ್ಲಾಗಿ ಕನ್ಸೀವ್ ಆಗಿದ್ದಾರೆ. ಸೊ ನೀವು ಕೂಡ ಇದನ್ನು ತಪ್ಪದೇನೆ ಟ್ರೈ ಮಾಡಿ, ಫಾಲೋ ಮಾಡಿ, ರಿಸಲ್ಟ್ಸ್ಗಳನ್ನು ನಿಮಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ಬಂದು ತಿಳಿಸಿ ಅಂತ ಹೇಳ್ತಾ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅಥವಾ ಬೇಬಿ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಅಂದರೆ Maryam Tips in Kannada ಚಾನಲ್ನ ಅವ್ರ ತನಕ ತಲುಪಿಸಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.